Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ ಒಂದರಿಂದ ಭಾಗ ಐದರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನಿನ್ನೆ ಪ್ರೀತಿಸುವೆ ಭಾಗ ಆರು. ಪಲ್ಲವಿಳ ಪೂರ್ತಿ ಮಾತುಗಳನ್ನು ಕೇಳಿಸಿಕೊಂಡಿದ್ದರೆ ನಿಖಿಲ್ ಈ ನಿರ್ಧಾರವನ್ನು ಮಾಡುತ್ತಿರಲಿಲ್ಲ ಅನಿಸುತ್ತದೆ. ಆದರೆ ಅವಳು ಆಡಿದ ಅರ್ಧ ಮಾತುಗಳನ್ನಷ್ಟೇ ಕೇಳಿಕೊಂಡು ಅವಳಿಂದ ದೂರ ಹೋಗುವ ನಿರ್ಧಾರವನ್ನು ಮಾಡಿದ್ದಾನೆ. ಪಲ್ಲವಿ ಒಂದೇ ಉಸಿರಿಗೆ ರೈಲ್ವೆ ನಿಲ್ದಾಣದ ಮೆಟ್ಟಿಲುಗಳನ್ನು ಹತ್ತುತ್ತಿದ್ದಾಳೆ. ಅವಳಿಗೆ ನಿಖಿಲ್ನನ್ನು ಮತ್ತೆ ಎಲ್ಲಿ ಕಳೆದುಕೊಂಡು ಬಿಡುತ್ತೇನೋ ಎಂಬ ಆತಂಕ. ಅವಳ ತಲೆಯಲ್ಲಿ ನಿಖಿಲ್ ಬರೆದಿಟ್ಟು ಹೋಗಿದ್ದ ಪತ್ರದ ಸಾಲುಗಳೇ ಓಡುತ್ತಿವೆ. ಪ್ರೀತಿಯ ಪಲ್ಲು, ಹೀಗೆ ಕರೆದರೆ ನಿನಗೆ ಇಷ್ಟವಾಗುವುದಿಲ್ಲ ಎಂದು ನನಗೆ ಗೊತ್ತು. ಆದರೂ ಯಾಕೋ ನಿನ್ನನ್ನು ಹೀಗೆ ಕರೆಯಲು ನನಗೆ ತುಂಬ ಇಷ್ಟ. ಕೊನೆಯ ಬಾರಿ ಹೀಗೆ ಕರೆಯುತ್ತಿದ್ದೇನೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ಪಲ್ಲು, ನೀನು ಅಂದರೆ ನನಗೆ ತುಂಬ ಇಷ್ಟ. ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ ನಾನು. ಆದರೆ ನಿನಗೆ ನನ್ನನ್ನು ಕಂಡರೆ ಸ್ವಲ್ಪವೂ ಇಷ್ಟವಿಲ್ಲ ಎಂಬುದು ನನಗೆ ಗೊತ್ತಿತ್ತು. ಆದರೆ ಇತ್ತೀಚೆಗೆ ನೀನು ಸ್ವಲ್ಪ ಸ್ವಲ್ಪವೇ ಬದಲಾಗುತ್ತಿದ್ದೆ. ಯಾವತ್ತಾದರೂ ಒಮ್ಮೆ ನನ್ನ ಕಡೆ ಪ್ರೀತಿಯ ನೋಟ ಬೀರುತ್ತೀಯ ಎಂದು ನಾನು ಕಾಯುತ್ತಿದ್ದೆ. ಆದರೆ ನಿನ್ನೆ ನೀನು ಯಾರ ಜೊತೆಗೋ ಫೋನಿನಲ್ಲಿ ಮಾತನಾಡುತ್ತಿದ್ದ ಮಾತುಗಳನ್ನು ಕೇಳಿದ ಮೇಲೆ ನನ್ನಿಂದ ನಿನಗೆ ತುಂಬ ನೋವಾಗಿದೆ. ನೀನು ಯಾವತ್ತಿಗೂ ನನ್ನನ್ನು ಕ್ಷಮಿಸುವುದಿಲ್ಲ ಎಂದು ಅರ್ಥವಾಯಿತು. ಇಷ್ಟಾದ ಮೇಲೂ ಮತ್ತೆ ನಿನಗೆ ತೊಂದರೆ ಕೊಡಲು ನನಗೆ ಇಷ್ಟವಿಲ್ಲ. ನಾನು ನಿನ್ನಿಂದ ದೂರ ಹೋಗುತ್ತಿದ್ದೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸು. ನಿನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗುತ್ತಿದ್ದೇನೆ ಅಂದುಕೊಳ್ಳಬೇಡ. ನಿನಗೂ ಆ ಜೀವನ ಇಷ್ಟ ಅಲ್ಲವಾ? ನೀನು ಮದುವೆಯಾದ ಮೊದಲ ದಿನವೇ ಅದನ್ನೇ ತಾನೇ ನನ್ನ ಹತ್ತಿರ ಕೇಳಿದ್ದು, ನನ್ನನ್ನು ಒಂಟಿಯಾಗಿ ಬಿಟ್ಟು ಬಿಡು ಎಂದು. ಅದಕ್ಕಾಗಿಯೇ ನಿನ್ನನ್ನು ಬಿಟ್ಟು ನಾನು ದೂರ ಹೋಗುತ್ತಿದ್ದೇನೆ. ಹಾಗೆ ಸಾಧ್ಯವಾದರೆ ನಿಮ್ಮ ತಂದೆ ತಾಯಿಯನ್ನು ಕ್ಷಮಿಸಿಬಿಡು. ಇದರಲ್ಲಿ ಅವರದೇನೂ ತಪ್ಪಿಲ್ಲ. ನಾನೇ ಅವರನ್ನು ತುಂಬ ಬಲವಂತಪಡಿಸಿ ನಿನ್ನನ್ನು ಪಡೆದುಕೊಂಡಿದ್ದು. ಆದರೆ ಪಡೆದುಕೊಂಡಿದ್ದೀನಿ ಎಂದುಕೊಂಡಿದ್ದೆ. ಸುಳ್ಳು, ನೀನು ನನಗೆ ಯಾವತ್ತೂ ಸಿಗಲಿಲ್ಲ, ಮುಂದೆ ಸಿಕ್ಕುವುದೂ ಇಲ್ಲ ಎಂಬುದು ನನಗೆ ಅರ್ಥವಾಗಿದೆ. ಹಾಗಾಗಿಯೇ ನಿನ್ನಿಂದ ದೂರ, ಬಹುದೂರ ಹೋಗುವ ನಿರ್ಧಾರ ಮಾಡಿದ್ದೇನೆ. ನೀನು ಜೀವನ ಪೂರ್ತಿ ಹೀಗೆ ಒಂಟಿಯಾಗಿರೋದು ನನ್ನಿಂದ ನೋಡಲು ಸಾಧ್ಯವಿಲ್ಲ. ನೀನು ಯಾವುದಾದರೂ ನಿನಗೆ ಸರಿಹೊಂದುವ ಹುಡುಗನನ್ನು ನೋಡಿ ಮದುವೆ ಮಾಡಿಕೋ, ನನ್ನದೇನೂ ಅಭ್ಯಂತರವಿಲ್ಲ. ನನ್ನ ಕಾರು, ಮನೆ ಎಲ್ಲ ನಿನ್ನ ಹೆಸರಿಗೆ ಮಾಡಿದ್ದೇನೆ. ಅದು ಈಗ ಮಾಡಿದ್ದಲ್ಲ. ಮದುವೆ ಮಾಡಿಕೊಂಡು ಬಂದ ದಿನವೇ ನನ್ನ ಮನೆ, ನನ್ನ ಕಾರು ಎಲ್ಲ ನಿನ್ನ ಹೆಸರಿಗೆ ಮಾಡಿಸಿಬಿಟ್ಟಿದ್ದೆ. ಯಾಕೆಂದರೆ ನೀನು ನನ್ನವಳು, ನನ್ನದೆಲ್ಲ ನಿನ್ನದು ಎಂಬ ನನ್ನ ಭಾವನೆಗೆ ಅದು ಸಾಕ್ಷಿಯಾಗಿತ್ತು.
ನನಗೇನು ಒಂಟಿ ಜೀವ, ಹೇಗೋ ಕಳೆದು ಬಿಡುತ್ತೇನೆ. ನಿಶಾಂತ್ ಚೆನ್ನಾಗಿ ಓದುತ್ತಾನೆ, ಅವನಿಗೂ ಒಂದು ದಾರಿ ನಾನು ಮಾಡಿಕೊಡುತ್ತೇನೆ. ನಿನ್ನ ಬಗ್ಗೆಯೇ ನನಗೆ ಯೋಚನೆಯಾಗಿದೆ. ನೀನು ಜೀವನ ಪೂರ್ತಿ ಕೊರಗುತ್ತಾ ನನ್ನನ್ನು ನೋಡಲಾಗದೆ, ನನ್ನ ಜೊತೆ ಇರಲು ಆಗದೆ ಒದ್ದಾಡುವುದನ್ನು ನನ್ನಿಂದ ನೋಡಲಾಗುತ್ತಿಲ್ಲ. ಹಾಗಾಗಿ ನಿನ್ನಿಂದ ನಾನು ತುಂಬ ದೂರ ಹೋಗುತ್ತಿದ್ದೇನೆ. ನೀನು ಇನ್ನು ಮುಂದೆಯಾದರೂ ಜೀವನದಲ್ಲಿ ಸುಖವಾಗಿರಬೇಕು. ನಿನ್ನ ತಂದೆ ತಾಯಿಯನ್ನು ನನ್ನಿಂದ ಆಗಿ ನೀನು ದೂರ ಮಾಡಿಕೊಂಡೆ. ಈಗ ನಾನೇ ನಿನ್ನಿಂದ ದೂರ ಹೋಗುತ್ತಿದ್ದೇನಲ್ಲ. ಅವರ ಜೊತೆ ಚೆನ್ನಾಗಿರಲು ಪ್ರಯತ್ನ ಮಾಡಿ ಅವರ ಜೊತೆ ಹೋಗು. ನೀನು ಮದುವೆಯ ಮೊದಲ ದಿನವೇ ನನಗೆ ಡಿವೋರ್ಸ್ ಕೊಡು ಎಂದು ಕೇಳಿದ್ದೆ. ಆದರೆ ಅದೊಂದನ್ನು ಕೊಡಲು ನನ್ನಿಂದ ಸಾಧ್ಯವಿಲ್ಲ. ಏಕೆಂದರೆ ನಿನ್ನ ತಂದೆಗೆ ನಾನು ಮಾತು ಕೊಟ್ಟಿದ್ದೆ, ನಿನಗೆ ಯಾವುದೇ ಕಾರಣಕ್ಕೂ ಡಿವೋರ್ಸ್ ಕೊಡುವುದಿಲ್ಲ, ದೂರ ಮಾಡಿಕೊಳ್ಳುವುದಿಲ್ಲ ಎಂದು. ಆದ ಕಾರಣ ಡಿವೋರ್ಸ್ ನಾನು ಕೊಡುತ್ತಿಲ್ಲ. ಹಾಗಂತ ನೀನು ನನ್ನ ಹೆಂಡತಿಯಾಗಿ ಕೊನೆಯ ತನಕ ಇರಲಿ ಎಂದು ನಾನು ಬಯಸುವುದಿಲ್ಲ. ನಿನ್ನ ಇಷ್ಟ ಬಂದವರನ್ನು ನೀನು ಮದುವೆ ಮಾಡಿಕೊಳ್ಳಬಹುದು, ಅದಕ್ಕೆ ನನ್ನ ಯಾವುದೇ ಅಭ್ಯಂತರವಿಲ್ಲ. ಮತ್ತೆ ಎಂದೂ ನಾನು ನಿನ್ನ ಬಾಳಿಗೆ ಬರುವುದಿಲ್ಲ, ಬರುವ ಸಣ್ಣ ಪ್ರಯತ್ನವನ್ನೂ ಸಹ ಮಾಡುವುದಿಲ್ಲ. ಇನ್ನೆಂದೂ ನಿನಗಿಷ್ಟವಿಲ್ಲದ ಈ ನಿಖಿಲ್ ನಿನ್ನ ಜೀವನಕ್ಕೆ ಬರುವುದಿಲ್ಲ. ಚಿಂತಿಸಬೇಡ. ನೀನು ಖುಷಿಯಾಗಿರುವುದಾದರೆ ನನಗೂ ಅದೇ ಖುಷಿ. ನೀನು ಒಮ್ಮೆ ಹೇಳಿದ್ದೆ, ನೀನು ಭೂಮಿ, ನಾನು ಆಕಾಶ, ಎರಡೂ ಒಟ್ಟಿಗೆ ಸೇರಲು ಸಾಧ್ಯವೇ ಇಲ್ಲ ಅಂತ. ಆದರೆ ನಾನೇ ಅವೆರಡನ್ನೂ ಒಟ್ಟಿಗೆ ಸೇರಿಸುವ ವ್ಯರ್ಥ ಪ್ರಯತ್ನ ಮಾಡಿದೆ. ಅದು ಸಾಧ್ಯವೇ ಇಲ್ಲ ಎಂದು ನನಗೆ ಅರ್ಥವಾಗಿದೆ. ದಯವಿಟ್ಟು ನಿನ್ನ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊ. ನಾನು ಹೊರಡುತ್ತಿದ್ದೇನೆ. ಸಾಧ್ಯವಾದರೆ ಒಮ್ಮೆ ನನ್ನನ್ನು ಕ್ಷಮಿಸು. ಇನ್ನೆಂದಿಗೂ ನಿನ್ನ ಜೀವನಕ್ಕೆ ಬಾರದ ಗೆಳೆಯನಲ್ಲದ ಗೆಳೆಯ ನಿಖಿಲ್ ಎಂದು ಬರೆದು ಅವಳ ಹಾಸಿಗೆಯ ದಿಂಬಿನ ಮೇಲೆ ಇಟ್ಟು ಹೊರಟು ಬಂದಿದ್ದನು ನಿಖಿಲ್. ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ನೋಡಿದ ಪಲ್ಲವಿಗೆ ಹೃದಯವೇ ಬಾಯಿಗೆ ಬಂದಂತಾಗಿತ್ತು. ನನ್ನ ಮಾತುಗಳನ್ನು ಸರಿಯಾಗಿ ಕೇಳಿಸಿಕೊಳ್ಳದೆ ತಪ್ಪು ತಿಳಿದುಕೊಂಡು ನನ್ನನ್ನು ಬಿಟ್ಟು ಹೊರಟು ಹೋಗುತ್ತಿದ್ದೀರಾ? ಇಲ್ಲ, ನೀವು ತಿಳಿದುಕೊಂಡಿರುವುದು ತಪ್ಪು. ನಾನು ಬದಲಾಗಿದ್ದೇನೆ. ಅದನ್ನೇ ನಿಮಗೆ ಅರ್ಥ ಮಾಡಿಸಲು ನಾನು ಪ್ರಯತ್ನಿಸುತ್ತಿದ್ದೆ. ಆದರೆ ಅದನ್ನು ನಿಮಗೆ ಹೇಗೆ ತಿಳಿಸುವುದು ಎಂಬುದು ಗೊತ್ತಾಗದೆ ಪ್ರತಿ ಸಾರಿ ಸೋಲುತ್ತಿದ್ದೆ. ನೀವು ಹೀಗೆ ನನ್ನನ್ನು ಏಕಾಏಕಿ ಬಿಟ್ಟು ಹೋಗುತ್ತೀರಾ ಅಂತ ನಾನು ಕನಸಿನಲ್ಲೂ ಅಂದುಕೊಂಡಿರಲಿಲ್ಲ. ಆ ದಿನ ನಿಮ್ಮ ಮೇಲಿನ ಸಿಟ್ಟಿಗೆ ನನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುತ್ತಿದ್ದ ಅಪ್ಪ ಅಮ್ಮನನ್ನು ಬಿಟ್ಟು ಒಂಟಿಯಾದೆ. ಆದರೆ ಹೋಗುತ್ತಾ ಹೋಗುತ್ತಾ ನೀವು ನನ್ನ ಜೊತೆಯಲ್ಲಿ ಇದ್ದೀರಾ ಎಂಬ ಭರವಸೆ ಬಂದು ಬಿಟ್ಟಿತ್ತು. ಆದರೆ ಇಂದು ನೀವು ನನ್ನೊಬ್ಬಳನ್ನೇ ಬಿಟ್ಟು ಹೋಗುತ್ತಿದ್ದೀರಾ, ಮತ್ತೆ ನಾನು ಒಂಟಿ ಎಂದು ಅಳತೊಡಗಿದಳು. ನಂತರ ಅವನು ಎಲ್ಲಿ ಹೋಗಿರಬಹುದು, ಯಾರಿಗೆ ಕೇಳಿದರೆ ಗೊತ್ತಾಗುತ್ತದೆ ಎಂದು ಯೋಚಿಸಿದವಳಿಗೆ ತಕ್ಷಣಕ್ಕೆ ನೆನಪಿಗೆ ಬಂದವರು ಅವರ ಪ್ರಿನ್ಸಿಪಾಲ್. ತಕ್ಷಣ ಅವಳ ಫೋನ್ ತೆಗೆದುಕೊಂಡು ಪ್ರಿನ್ಸಿಪಾಲ್ಗೆ ಕಾಲ್ ಮಾಡಿದಳು.
ಅವರು ತೆಗೆದು ಯಾರು ಎಂದು ವಿಚಾರಿಸಿ ಪಲ್ಲವಿ ಎಂದು ಗೊತ್ತಾದ ಮೇಲೆ ಅವಳ ಕ್ಷೇಮ ವಿಚಾರಿಸಿ, ಏನಮ್ಮ, ನೀವಿವತ್ತು ಹುಬ್ಬಳ್ಳಿಗೆ ಹೋಗಬೇಕಾಗಿತ್ತು ಅಲ್ವಾ? ಯಾಕೆ ನೀನು ಹೋಗ್ಲಿಲ್ವಾ ಎಂದರು. ಹುಬ್ಬಳ್ಳಿಗ ಯಾಕೆ ಸರ್? ಆಶ್ಚರ್ಯವಾಗಿ ಕೇಳಿದಳು ಪಲ್ಲವಿ. ಯಾಕಮ್ಮ ಹೀಗೆ ಕೇಳ್ತಾ ಇದೀಯಾ? ನಿಖಿಲ್ ಸರ್ಗೆ ಹುಬ್ಬಳ್ಳಿಗೆ ಟ್ರಾನ್ಸ್ಫರ್ ಆಗಿದೆಯಲ್ಲ, ಇವತ್ತೇ ಬೆಳಗ್ಗೆ ಹತ್ತು ಗಂಟೆ ಟ್ರೈನ್ಗೆ ಹೋಗುತ್ತೇವೆ ಎಂದು ಹೇಳಿದ್ದರು. ಯಾಕೆ ನಿನಗೆ ಗೊತ್ತಿಲ್ವಾ ಎಂದರು ಅನುಮಾನದಲ್ಲಿ. ಹಾ ಗೊತ್ತು ಸರ್, ಇವತ್ತು ಅವರು ಹೊರಟರು. ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡಿ ನನ್ನನ್ನು ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದ್ದಾರೆ. ಸರಿ, ನಾನು ನಿಮಗೆ ಆಮೇಲೆ ಫೋನ್ ಮಾಡುತ್ತೇನೆ ಎಂದು ಅವರ ಉತ್ತರಕ್ಕೂ ಕಾಯದೆ ಫೋನ್ ಕಟ್ ಮಾಡಿ ಅಲ್ಲಿಂದ ಹೊರಟಳು. ಅವನನ್ನು ತಡೆಯಲು ಅವಳೇ ರೈಲ್ವೆ ಸ್ಟೇಷನ್ ಹೋಗಿದ್ದಳು. ಒಂದೇ ಉಸಿರಿಗೆ ಕೌಂಟರ್ ಬಳಿ ಹೋಗಿ, ಸರ್, ಹುಬ್ಬಳ್ಳಿಗೆ ಹೋಗುವ ಟ್ರೈನ್ ಎಷ್ಟೊತ್ತಿಗೆ ಬರುತ್ತದೆ? ಯಾವ ಪ್ಲಾಟ್ಫಾರ್ಮಲ್ಲಿ ನಿಂತುಕೊಳ್ಳುತ್ತದೆ ಎಂದು ಕೇಳಿದಳು. ಅವರು ಈಗ ಹತ್ತು ಗಂಟೆಗೆ ಹೊರಡುತ್ತದೆ, ಪ್ಲಾಟ್ಫಾರಂ ಎರಡರಲ್ಲಿದೆ ಎಂದು ಹೇಳಿದರು. ಪಲ್ಲವಿ ಮತ್ತೆ ದಡದಡನೆ ಮೆಟ್ಟಿಲುಗಳನ್ನು ಹತ್ತಿ ಇಳಿಯುತ್ತಾ ಎರಡನೇ ಪ್ಲಾಟ್ಫಾರ್ಮಿಗೆ ಹೋದಳು. ಅಲ್ಲಿ ಹುಬ್ಬಳ್ಳಿಗೆ ಹೊರಡುವ ರೈಲು ಸಿದ್ಧವಾಗಿ ನಿಂತಿತ್ತು. ಸಮಯ ನೋಡಿಕೊಂಡಳು. ಇನ್ನೇನು ಕೇವಲ ಐದು ನಿಮಿಷವಷ್ಟೇ ಇತ್ತು. ಇಷ್ಟು ದೊಡ್ಡ ರೈಲಿನಲ್ಲಿ ಇವರನ್ನು ಹೇಗೆ ಹುಡುಕಲಿ ಎಂದು ಎಲ್ಲ ಬೋಗಿಗಳನ್ನು ಹತ್ತಿ ಇಳಿಯುತ್ತಾ ನಿಖಿಲ್ನನ್ನು ಹುಡುಕತೊಡಗಿದಳು. ಎಷ್ಟು ಹುಡುಕಿದರೂ ಸಿಗಲೇ ಇಲ್ಲ. ಕೊನೆಗೆ ಇನ್ನೇನು ಟ್ರೈನ್ ಹೊರಡುತ್ತಿದೆ ಎನ್ನುವ ಸಮಯಕ್ಕೆ ಬೇಸರದಿಂದ ಟ್ರೈನ್ ಇಳಿಯಬೇಕು ಎಂದು ಅಂದುಕೊಂಡವಳ ಕಣ್ಣಿಗೆ ಬಿದ್ದಿದ್ದನು ನಿಖಿಲ್. ಕಿಟಕಿಗೆ ತಲೆಯಾನಿಸಿ ಕೈಯನ್ನು ಕಣ್ಣಿಗೆ ಹೊತ್ತಿಕೊಂಡು ಕುಳಿತಿದ್ದನು. ಅವನನ್ನು ನೋಡಿದ ಅವಳು ಖುಷಿಯಿಂದ ಒಂದೇ ಉಸಿರಿಗೆ ಅವನ ಹತ್ತಿರ ಹೋದವಳೆ ಮೇಲಿದ್ದ ಅವನ ಲಗೇಜ್ಗಳನ್ನು ಕೆಳಗೆ ತೆಗೆದುಕೊಂಡು ಅವನ ಕೈ ಹಿಡಿದಳು. ತನ್ನ ಕೈಯನ್ನು ಯಾರೋ ಹಿಡಿದಿದ್ದನ್ನು ನೋಡಿ ಕಣ್ತೆರೆದ ನಿಖಿಲ್ಗೆ ಆಶ್ಚರ್ಯ. ಎದುರಿಗೆ ಪಲ್ಲವಿ ನಿಂತಿದ್ದಾಳೆ. ಅವನು ಪ್ರಶ್ನಾರ್ಥಕವಾಗಿ ಅವಳ ಮುಖ ನೋಡಿದನು. ಬನ್ನಿ ಎಂದಷ್ಟೇ ಹೇಳಿ ಅವನ ಲಗೇಜನ್ನು ಹಿಡಿದು ಅವನ ಕೈಯನ್ನು ಹಿಡಿದು ಇಳಿಯಲು ಹೊರಟಳು. ಪಲ್ಲವಿ, ಏನ್ ಮಾಡ್ತಾ ಇದೀಯಾ? ನನ್ನ ಮಾತು ಕೇಳು ಪಲ್ಲವಿ ಎಂದು ಅವನು ಕೇಳುತ್ತಿದ್ದರೂ ಮಾತಾಡದೆ ನನ್ನ ಜೊತೆ ಬನ್ನಿ ಎಂದಷ್ಟೇ ಹೇಳಿ ಇನ್ನೇನು ಹೊರಡುತ್ತಿದ್ದ ಟ್ರೈನಿನಿಂದ ಅವನನ್ನು ಇಳಿಸಿಕೊಂಡು ತಾನು ಕೆಳಗಿಳಿದಳು. ನಿಖಿಲ್ಗೆ ಎಲ್ಲ ಅಯೋಮಯವೆನಿಸಿತು. ಏನೂ ಮಾತಾಡದೆ ಅವಳ ಮುಖ ನೋಡಿದನು. ಅವಳು ಏನೂ ಮಾತನಾಡದೆ ಹೋಗಿ ಒಂದು ಕಲ್ಲು ಬೆಂಚಿನ ಮೇಲೆ ಕುಳಿತಳು. ನಿಖಿಲ್ ಸಹ ಅವಳನ್ನು ಹಿಂಬಾಲಿಸಿ ಹೋಗಿ ಅದೇ ಕಲ್ಲು ಬೆಂಚಿನ ಮೇಲೆ ಅವಳಿಗೆ ಸ್ವಲ್ಪ ದೂರದಲ್ಲಿ ಕುಳಿತನು. ಇಬ್ಬರೂ ಸ್ವಲ್ಪ ಹೊತ್ತು ಮಾತನಾಡಲಿಲ್ಲ. ಸುಮ್ಮನೆ ಕುಳಿತಿದ್ದವಳ ಕಡೆ ನೋಡಿದ ನಿಖಿಲ್, ಪಲ್ಲವಿ, ಏನಿದು? ನನ್ನನ್ಯಾಕೆ ತಡೆದೆ? ನಾನು ಹೋಗಬೇಕಾಗಿತ್ತು ಎಂದನು. ಅವಳ ಕಣ್ಣಿನಲ್ಲಿ ನೀರು ತುಂಬಿಕೊಂಡಿತು. ಅವಳು ಏನೂ ಮಾತನಾಡಲಿಲ್ಲ. ಅವಳ ಕಣ್ಣೀರನ್ನು ನೋಡಿ ಒಂದು ಕ್ಷಣ ಗಾಬರಿಯಾದನು ನಿಖಿಲ್. ಪಲ್ಲು, ಓ ಸಾರಿ ಪಲ್ಲವಿ, ಯಾಕೆ ಅಳುತ್ತಿದ್ದೀಯಾ? ಏನಾಯ್ತು ಎಂದನು ಅವಳ ಮುಖವನ್ನೇ ನೋಡುತ್ತಾ. ಪಲ್ಲವಿ ಏನೂ ಮಾತನಾಡದೆ ದೀನವಾಗಿ ಅವನ ಕಡೆ ನೋಡಿದಳು.
ಆ ನೋಟದಲ್ಲಿ ಸಾವಿರಾರು ಅರ್ಥಗಳಿದ್ದವು. ಆದರೆ ನಿಖಿಲ್ಗೆ ಅದನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಎಂದು ತಿಳಿಯಲಿಲ್ಲ. ಮತ್ತೆ ಅವನೇ ಮಾತನಾಡುತ್ತಾ, ಏನಾಯಿತು ಅಂತ ಹೇಳು ಪಲ್ಲವಿ, ಯಾಕೆ ಅಳುತ್ತಿದ್ದೀಯಾ ಎಂದನು. ಏನಿದು ಎಂದು ಅವನು ಬರೆದು ಇಟ್ಟು ಹೋಗಿದ್ದ ಲೆಟರನ್ನು ಅವನತ್ತ ಹಿಡಿದಳು. ಲೆಟರ್ ನೋಡಿದ ನಿಖಿಲ್, ಏನು ಎಂದು ನಿನಗೆ ಅರ್ಥವಾಗಿರಬೇಕಲ್ವಾ ಪಲ್ಲವಿ? ಅದನ್ನು ನಿನಗೆ ಎಂದೇ ಬರೆದಿಟ್ಟು ಬಂದಿದ್ದ ಲೆಟರ್ ನೀನು ಓದಲಿಲ್ವಾ ಎಂದನು. ಇದು ಲೆಟರ್ ಎಂದು ನನಗೂ ಗೊತ್ತು, ನಾನದನ್ನು ಓದಿದೆ. ಆದರೆ ನೀವು ಹೀಗೆ ಮಾಡಿದ್ದು ಸರಿ ಅಂತ ನಿಮಗೆ ಅನಿಸುತ್ತಾ ಅಂತ ಕೇಳ್ತಾ ಇರೋದು ಎಂದಳು ಮುಖ ದಪ್ಪ ಮಾಡಿಕೊಂಡು. ನೀನು ಕೇಳಿದ್ದ ಸ್ವಾತಂತ್ರ್ಯನ ನಿನಗೆ ಕೊಟ್ಟು ನಾನು ನನ್ನ ಪಾಡಿಗೆ ಹೋಗ್ತಾ ಇದ್ದೆ, ಅದು ನೀನೇ ಆಸೆ ಪಟ್ಟಿದ್ದು ಅಲ್ವಾ? ಸಾರಿ ರೀ, ನನ್ನಿಂದ ತುಂಬ ದೊಡ್ಡ ತಪ್ಪಾಯಿತು, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಎಂದಳು ಕೈ ಮುಗಿಯುತ್ತಾ ಪಲ್ಲವಿ. ಅವಳು ರೀ ಎಂದು ಮಾತನಾಡಿಸಿದ್ದು ನಿಖಿಲ್ಗೆ ಎಲ್ಲಿಲ್ಲದ ಆಶ್ಚರ್ಯ. ಏನು ಇಷ್ಟೊಂದು ಪ್ರೀತಿಯಿಂದ ಮಾತನಾಡಿಸುತ್ತಿದ್ದಾಳೆ, ಅದು ಅಲ್ಲದೆ ರೀ ಎಂದು ಬೇರೆ ಕರೆಯುತ್ತಿದ್ದಾಳೆ ಎಂದು ಮನಸ್ಸಿನೊಳಗೆ ಖುಷಿಪಟ್ಟನು. ಆದರೂ ಮುಖದಲ್ಲಿ ಏನೂ ತೋರಿಸಿಕೊಳ್ಳದೆ, ನಿನ್ನನ್ನು ಕ್ಷಮಿಸಲು ನಾನ್ಯಾರೋ? ನೀನು ಏನು ತಪ್ಪು ಮಾಡಿದ್ದೀಯಾ ಎಂದು ನಿನ್ನನ್ನು ನಾನು ಕ್ಷಮಿಸಬೇಕು ಎಂದನು. ನನಗೆ ಗೊತ್ತು ನನ್ನಿಂದ ನಿಮಗೆ ತುಂಬ ನೋವಾಗಿದೆಯೆಂದು. ಅದಕ್ಕೆ ನನ್ನನ್ನು ಹೀಗೆ ಒಂಟಿಯಾಗಿ ಬಿಟ್ಟು ನೀವೊಬ್ಬರೇ ಹೊರಟು ಬಿಟ್ಟರೆ ನಾನೊಬ್ಬಳು ಇಲ್ಲಿ ಏನು ಮಾಡಲಿ? ನಿಮ್ಮನ್ನೇ ನಂಬಿಕೊಂಡು ನಿಮ್ಮ ಜೊತೆಯಲ್ಲಿದ್ದೇನೆ. ಹೀಗೆ ಏಕಾಏಕಿ ನನ್ನನ್ನು ಬಿಟ್ಟು ಹೋಗಿಬಿಟ್ಟರೆ ನಾನು ಒಂಟಿಯಾಗುವುದಿಲ್ಲವೇ? ನಿಮ್ಮನ್ನು ಬಿಟ್ಟು ನಾನು ಹೇಗೆ ಬದುಕಲಿ ಎಂದಳು ಪಲ್ಲವಿ. ಒಂದು ಕ್ಷಣ ನಿಖಿಲ್ಗೆ ಏನೂ ಅರ್ಥವಾಗಲಿಲ್ಲ. ಪಲ್ಲವಿ ಏನು ಹೇಳುತ್ತಿದ್ದಾಳೆ ಎಂದು ಅರ್ಥ ಮಾಡಿಕೊಳ್ಳಲು ಅವನಿಗೆ ಸ್ವಲ್ಪ ಸಮಯವೇ ಹಿಡಿಯಿತು. ಅವನು ನಿಧಾನವಾಗಿ ಅವಳ ಮಾತನ್ನು ಅರ್ಥೈಸಿಕೊಂಡು ಆಶ್ಚರ್ಯದಿಂದ ಮತ್ತು ಅನುಮಾನದಿಂದ ಅವಳ ಮುಖ ನೋಡಿದನು. ಅವನ ಅನುಮಾನದ ಮುಖ ನೋಡಿದ ಪಲ್ಲವಿ ಅವನ ಹತ್ತಿರಕ್ಕೆ ಬರುತ್ತಾ, ಹೌದು ನಿಜ, ನೀವು ಕೇಳಿಸಿಕೊಂಡಿದ್ದು. ನಿಮ್ಮನ್ನು ಬಿಟ್ಟು ಬದುಕಲು ನನ್ನಿಂದ ಸಾಧ್ಯವಿಲ್ಲ. ನನ್ನ ತಪ್ಪಿನ ಅರಿವು ನನಗಾಗಿದೆ. ನಿಮ್ಮನ್ನು ದೂರ ಮಾಡಿಕೊಳ್ಳಲು ನಾನು ಇಷ್ಟಪಡುವುದಿಲ್ಲ. ಬಾಹ್ಯ ಸೌಂದರ್ಯಕ್ಕಿಂತ ಆಂತರಿಕ ಸೌಂದರ್ಯ ಮುಖ್ಯ ಅನ್ನೋದು ನನಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ನನ್ನ ಎಲ್ಲ ತಪ್ಪಿಗೂ ನಾನು ನಿಮ್ಮಲ್ಲಿ ಕ್ಷಮೆ ಕೇಳುತ್ತಿದ್ದೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ, ಮನೆಗೆ ತಿರುಗು ಬನ್ನಿ. ನಿಮ್ಮ ಕೈ ಮುಗಿಯುತ್ತೇನೆ. ನನ್ನೊಬ್ಬಳನ್ನೇ ಬಿಟ್ಟು ನೀವು ಎಲ್ಲಿಗೂ ಹೋಗಬೇಡಿ. ಇನ್ಯಾವತ್ತಿಗೂ ನಿಮಗೆ ಬೇಸರವಾಗುವ ಹಾಗೆ ನಾನು ನಡೆದುಕೊಳ್ಳುವುದಿಲ್ಲ. ಈ ಪಲ್ಲವಿ ಬದಲಾಗಿದ್ದಾಳೆ, ಅವಳನ್ನು ಅರ್ಥ ಮಾಡಿಕೊಳ್ಳಿ ಪ್ಲೀಸ್ ಎಂದಳು ಅಳುತ್ತಾ. ನಿಖಿಲ್ಗಂತೂ ಅವಳ ಒಂದೊಂದು ಮಾತುಗಳು ಆಶ್ಚರ್ಯವೆನಿಸತೊಡಗಿತು.
ಪಲ್ಲವಿನ ಹೀಗೆ ಮಾತಾಡುತ್ತಿರುವುದು ಎಂಬುದನ್ನು ನಂಬಲು ಅವನಿಂದ ಆಗಲಿಲ್ಲ. ಸರಿ, ಈಗ ಮನೆಗೆ ಹೋಗೋಣ, ನಡೆಯಿರಿ, ಅಲ್ಲಿ ನಮಗೋಸ್ಕರ ಯಾರೋ ಕಾಯುತ್ತಿದ್ದಾರೆ ಎಂದಳು ಪಲ್ಲವಿ. ಮನೆಯಲ್ಲಿ ನಮಗೋಸ್ಕರ ಕಾಯುವವರು ಯಾರಿದ್ದಾರೆ? ಅನುಮಾನದಲ್ಲಿ ಕೇಳಿದನು ನಿಖಿಲ್. ಎಲ್ಲ ಇಲ್ಲೇ ತಿಳಿದುಕೊಂಡರೆ ಆಮೇಲೆ ಸರ್ಪ್ರೈಸ್ ಮಿಸ್ ಆಗುತ್ತದೆ. ಬನ್ನಿ, ನಾವು ಮನೆಗೆ ಹೋಗಿ ನೋಡೋಣ ಎಂದು ಅವನ ಲಗೇಜ್ ತೆಗೆದುಕೊಂಡಳು. ಪರವಾಗಿಲ್ಲ, ನಾನೇ ತೆಗೆದುಕೊಳ್ಳುತ್ತೇನೆ ಎಂದು ಲಗೇಜನ್ನು ಹಿಡಿದವನಿಗೆ, ಇನ್ನು ಜೀವನದಲ್ಲಿ ಎಲ್ಲವನ್ನೂ ಹಂಚಿಕೊಂಡು ಬದುಕೋಣ, ಕಷ್ಟ ಸುಖ ನೋವು ನಲಿವು ಎಲ್ಲದರಲ್ಲೂ ನಿಮ್ಮ ಜೊತೆ ನಾನಿರುತ್ತೇನೆ ಎಂದ ಪಲ್ಲವಿ ಮಾತುಗಳನ್ನು ಪದೇ ಪದೇ ನಂಬಲಾಗುತ್ತಿಲ್ಲ ನಿಖಿಲ್ಗೆ. ಅವನು ಏನೂ ಮಾತನಾಡದೆ ಅವಳೊಟ್ಟಿಗೆ ಹೆಜ್ಜೆ ಹಾಕತೊಡಗಿದನು. ಅವನಿಗೆ ಆಕಾಶದಲ್ಲಿ ತೇಲುತ್ತಿರುವಂತಹ ಅನುಭವ. ನಿಜವಾಗಿಯೂ ನನ್ನ ಪಲ್ಲವಿ ಇಷ್ಟು ಬದಲಾಗಿದ್ದಾಳಾ, ನನ್ನನ್ನು ಇಷ್ಟಪಡುತ್ತಿದ್ದಾಳಾ ಎಂಬುದನ್ನು ಅವನಿಗೆ ನಂಬಲೇ ಆಗುತ್ತಿಲ್ಲ. ಅವನ ಮನಸ್ಸು ಅವನಿಗೆ ಹೌದು, ಇದೆಲ್ಲ ನಿಜ ಎಂದು ಹೇಳಿದರೂ ಅದನ್ನು ಅವನ ಬುದ್ಧಿ ಒಪ್ಪಿಕೊಳ್ಳುವ ಪ್ರಯತ್ನ ಮಾಡುತ್ತಿಲ್ಲ. ಹಾಗಾಗಿ ಏನೂ ಮಾತನಾಡದೆ ಅವಳೊಟ್ಟಿಗೆ ಹೆಜ್ಜೆ ಹಾಕಿದನು. ಕಾರಿನ ಹತ್ತಿರ ಬಂದ ಪಲ್ಲವಿ ಅವನ ಲಗೇಜನ್ನು ಕಾರಿಗೆ ಹಾಕಿ ತಾನೇ ಡ್ರೈವರ್ ಸೀಟಿನಲ್ಲಿ ಕುಳಿತಳು. ನಿಖಿಲ್ ಹೋಗಿ ಅವಳ ಪಕ್ಕ ಕುಳಿತನು. ಕಾರು ಚಲಾಯಿಸಿದ ಪಲ್ಲವಿ ಏನೂ ಮಾತನಾಡಲಿಲ್ಲ. ನಿಖಿಲ್ಗೂ ಏನು ಮಾತಾಡಬೇಕು ತಿಳಿಯಲಿಲ್ಲ. ಅವನು ಸುಮ್ಮನೆ ಕುಳಿತನು. ಮನೆಯ ಹತ್ತಿರ ಬಂದ ಪಲ್ಲವಿ ಕಾರು ನಿಲ್ಲಿಸಿ ಕಾರಿನ ಹಾರನ್ ಮಾಡಿ ಕೆಳಗಿಳಿದಳು. ಪಲ್ಲವಿ ಜೊತೆಗೆ ನಿಖಿಲ್ನೂ ಕೆಳಗಿಳಿದನು. ಅವರಿಬ್ಬರೂ ಮನೆಯ ಬಾಗಿಲಿಗೆ ಬಂದರು. ಅಷ್ಟರಲ್ಲಿ ಅಲ್ಲೇ ನಿಲ್ಲಿ, ಒಳಗೆ ಬರಬೇಡಿ ಎಂಬ ಧ್ವನಿಯನ್ನು ಕೇಳಿ ಆಶ್ಚರ್ಯವಾಗಿ ಮನೆಯೊಳಗೆ ನೋಡಿದನು ನಿಖಿಲ್. ಮನೆಯ ಒಳಗೆ ನಾಗರಾಜ್ ನಿಂತಿದ್ದರು. ಅವರನ್ನು ನೋಡಿ ನಿಖಿಲ್ಗೆ ತುಂಬಾ ಖುಷಿ ಆಯಿತು. ಅಷ್ಟರಲ್ಲಿ ಒಳಗಿಂದ ಕಲ್ಯಾಣಿ ಅವರು ಆರತಿ ತಟ್ಟೆ ಹಿಡಿದು, ಅಲ್ಲೇ ಹಿರಿ, ಇಬ್ಬರಿಗೂ ಆರತಿ ಮಾಡಿ ಒಳಗೆ ಕರೆದುಕೊಳ್ಳುತ್ತೇನೆ ಎಂದರು. ಅವರಿಬ್ಬರನ್ನು ಅಲ್ಲಿ ನೋಡಿ ನಿಖಿಲ್ಗಂತೂ ತುಂಬಾ ಸಂತೋಷವಾಗಿತ್ತು. ಅತ್ತೆ ಮಾವ, ನೀವಿಲ್ಲಿ? ಇದೆಲ್ಲ ಹೇಗೆ ಸಾಧ್ಯ ಎಂದನು ಆಶ್ಚರ್ಯದಿಂದ. ಅವರು ನಗುತ್ತಾ ಅವರಿಬ್ಬರಿಗೂ ಆರತಿ ಎತ್ತಿ ಒಳಗೆ ಕರೆದುಕೊಂಡು, ಇದೆಲ್ಲ ನನ್ನ ಮಗಳಿಂದ ಸಾಧ್ಯವಾಯಿತು ಎಂದು ತಮ್ಮ ಮಗಳ ಕೈ ಹಿಡಿದರು ನಾಗರಾಜ್. ನಿಜವಾಗಿಯೂ ಇಲ್ಲಿ ಏನು ನಡೆಯುತ್ತಿದೆ ಎಂದು ನನಗೆ ಅರ್ಥವೇ ಆಗುತ್ತಿಲ್ಲ. ಎಲ್ಲವೂ ಅಯೋಮಯ ಎನಿಸುತ್ತಿದೆ. ಪಲ್ಲವಿ ನಿಜವಾಗಿಯೂ ನಿಮ್ಮನ್ನು ಕ್ಷಮಿಸಿದ್ದಾಳಾ? ನೀವು ನನ್ನ ಮನೆಯಲ್ಲಿದ್ದೀರಾ? ಇದೆಲ್ಲವನ್ನು ನನಗೆ ನಂಬಲು ಸಾಧ್ಯವಾಗುತ್ತಿಲ್ಲ. ಇಷ್ಟೊಂದು ಖುಷಿ ಒಟ್ಟಿಗೆ ಆದರೆ ತಡೆದುಕೊಳ್ಳುವುದಾದರೂ ಹೇಗೆ ಎಂದನು ನಗುತ್ತಾ ನಿಖಿಲ್. ಹೌದಪ್ಪ, ಇದಕ್ಕೆಲ್ಲ ಕಾರಣ ನನ್ನ ಮಗಳು ಪಲ್ಲು ಎಂದರು ನಗುತ್ತಾ.
ಪಲ್ಲವಿ ಹೇಳಲು ಶುರು ಮಾಡಿದಳು. ಬೆಳಗ್ಗೆ ನೀವು ಪತ್ರ ಬರೆದಿಟ್ಟು ಹೊರಟು ಬಿಟ್ಟಿದ್ರಿ. ಅದನ್ನು ಓದಿದವಳೇ ಗಾಬರಿಯಾಗಿ ಏನು ಮಾಡಬೇಕೆಂದು ನನಗೆ ತಿಳಿಯಲಿಲ್ಲ. ತಕ್ಷಣಕ್ಕೆ ನನಗೆ ನೆನಪಾದವರು ನಮ್ಮ ಅಪ್ಪ ಅಮ್ಮ. ನಾನವರನ್ನು ಎಷ್ಟು ಕಡೆಗಣಿಸಿದೆ ಎಂಬುದು ನಿಮ್ಮ ಪತ್ರವನ್ನು ಓದಿದ ಮೇಲೆ ನನಗೆ ತಿಳಿದಿತ್ತು. ಹಾಗಾಗಿ ತಕ್ಷಣ ಅವರಿಗೆ ಫೋನ್ ಮಾಡಿದೆ ಎಂದಳು. ಹೌದಪ್ಪ, ಪಲ್ಲು ಫೋನ್ ಮಾಡಿದ್ದು ನಮಗೆ ಇಡಿಸಲಾರದಷ್ಟು ಸಂತೋಷವಾಗಿತ್ತು. ಅವಳು ನಮ್ಮ ಬಳಿ ಕ್ಷಮೆ ಕೇಳಿ ಇಲ್ಲಿ ನಡೆದಿರುವ ವಿಷಯವನ್ನೆಲ್ಲ ನಮ್ಮ ಹತ್ತಿರ ಹೇಳಿದಳು. ನಾವವಳಿಗೆ ಸಮಾಧಾನ ಹೇಳಿ ನಿಮ್ಮನ್ನು ಹುಡುಕಲು ನಾವು ಬರುತ್ತೇವೆ ಎಂದೆವು. ಆದರೆ ಪಲ್ಲು, ನಾನೇ ಅವರನ್ನು ಹುಡುಕಿಕೊಂಡು ಬರುತ್ತೇನೆ, ನೀವು ಮನೆಯಲ್ಲಿ ಕಾಯುತ್ತಾ ಇರಿ ಎಂದು ಹೇಳಿದಳು. ನಾವು ತಕ್ಷಣ ಹೊರಟು ಇಲ್ಲಿಗೆ ಬಂದೆವು ಎಂದರು ನಾಗರಾಜ್. ನಿಖಿಲ್ಗೆ ಅವರ ಮಾತುಗಳನ್ನು ಕೇಳಿ ತುಂಬಾ ಖುಷಿಯಾಯಿತು. ಅವನು ಪಲ್ಲವಿ ಹತ್ತಿರ ಹೋಗಿ ಅವಳ ಮುಖ ನೋಡುತ್ತಾ, ನೀನು ಮಾಡಿದ ಕಾರ್ಯ ನನಗೆ ತುಂಬಾ ಖುಷಿಯಾಯಿತು ಪಲ್ಲವಿ. ಕೊನೆಗೂ ಅವರ ತಪ್ಪನ್ನು ಕ್ಷಮಿಸಿ ಮತ್ತೆ ಅವರಿಗೆ ತಮ್ಮ ಮಗಳ ಜೊತೆ ಒಡನಾಡುವ ಅವಕಾಶ ಮಾಡಿಕೊಟ್ಟಿದ್ದು ನಿನ್ನ ದೊಡ್ಡ ಗುಣ. ಹಾಗೆ ನಾನು ನಿನ್ನ ಹತ್ತಿರ ಸಾರಿ ಕೇಳುತ್ತಿದ್ದೇನೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ನಿನಗೆ ಇಷ್ಟವಿಲ್ಲದೆ ಮದುವೆಯಾಗಿ ನಿನಗೆ ತುಂಬ ನೋವು ಕೊಟ್ಟು ಬಿಟ್ಟೆ. ಹಾಗಾಗಿ ನಾನು ನಿನಗೆ ಸ್ವಾತಂತ್ರ್ಯ ನೀಡಬೇಕು, ನಿನ್ನಿಷ್ಟದಂತೆ ನೀನಿರಲು ಬಿಡಬೇಕು ಎಂದು ಇಲ್ಲಿಂದ ಹೊರಟಿದ್ದು. ಆದರೆ ನೀನು ಎಂದು ಮಾತನಾಡುತ್ತಿರುವಾಗಲೇ ಅವನ ಮಾತನ್ನು ಅರ್ಧಕ್ಕೆ ತಡೆದ ಪಲ್ಲವಿ, ಹಿಂದೆ ಹಾಕಿದ್ದನ್ನೆಲ್ಲ ಮರೆತು ಬಿಡಿ, ಇನ್ನು ಮುಂದೆ ಒಟ್ಟಿಗೆ ಜೀವನ ನಡೆಸೋಣ. ಅಪ್ಪ, ಅಮ್ಮ, ನಾನು, ನೀವು, ನಿಶಾಂತ್ ಎಲ್ಲರೂ ನಗು ನಗುತ್ತಾ ಸಂತೋಷವಾಗಿ ಬದುಕು ಸಾಗಿಸೋಣ ಎಂದಳು. ಅವಳ ಆ ಮಾತು ಕೇಳಿ ಅಲ್ಲಿದ್ದ ಮೂವರಿಗೂ ತುಂಬ ಖುಷಿಯಾಗಿತ್ತು. ಹೌದು ಅತ್ತೆ ಮಾವ, ನಮಗೂ ತಂದೆ ತಾಯಿ ಇಲ್ಲ, ನೀವೇ ನಮಗೆ ತಂದೆ ತಾಯಿಯಾಗಿ ನಮ್ಮ ಜೊತೆ ಇರಿ ಎಂದನು. ನಿಖಿಲ್ನ ಮಾತಿಗೆ ಅವರಿಬ್ಬರು ನಗುತ್ತಾ ಸಮ್ಮತಿ ಸೂಚಿಸಿ, ಇನ್ಮುಂದೆ ನೀವು ನಮ್ಮ ಮಕ್ಕಳೇ ಕಣಪ್ಪ ಎಂದರು ಕಲ್ಯಾಣಿ. ಕಲ್ಯಾಣಿ ಹಬ್ಬದ ಅಡಿಗೆ ಮಾಡಿದರು. ಎಲ್ಲರೂ ಕುಳಿತು ಹೊಟ್ಟೆ ತುಂಬ ಊಟ ಮಾಡಿದರು. ಆ ದಿನ ನಾಗರಾಜ್ ಮತ್ತು ಕಲ್ಯಾಣಿ ಅಲ್ಲೇ ಉಳಿದು ತಮ್ಮ ಮಕ್ಕಳ ಜೊತೆ ಕಾಲ ಕಳೆದರು. ರಾತ್ರಿ ನಿಖಿಲ್ ತನ್ನ ರೂಮಿನಲ್ಲಿ ಮಲಗಿದ್ದನು. ಯಾರೋ ಬಾಗಿಲು ತಟ್ಟಿದ ಶಬ್ದವಾಯಿತು. ಹೋಗಿ ಬಾಗಿಲು ತೆರೆದನು. ಎದುರಿಗೆ ಪಲ್ಲವಿ ನಿಂತಿದ್ದಳು. ಅವಳನ್ನು ನೋಡಿ ಕಣ್ಣರಳಿಸಿ, ನೀನು ಇಲ್ಲಿ ಎಂದನು ತಡವರಿಸುತ್ತಾ. ಯಾಕೆ ನಾನು ಇಲ್ಲಿಗೆ ಬರಬಾರದಾ? ಇದು ನನ್ನ ರೂಮು ತಾನೇ ಎಂದಳು ನಗುತ್ತಾ. ಅವಳ ಪ್ರಶ್ನೆಗೆ ಏನು ಉತ್ತರಿಸಬೇಕೋ ತಿಳಿಯದೆ ಅವಳಿಗೆ ಒಳಗೆ ಬರಲು ಜಾಗ ಬಿಟ್ಟು ರೂಮಿನೊಳಗೆ ನಡೆದನು ನಿಖಿಲ್. ನನ್ನ ರೂಮಿನಲ್ಲಿ ಅಪ್ಪ ಅಮ್ಮ ಮಲಗಿದ್ದಾರೆ, ಅವರೇ ಹೇಳಿದರು ನಿನ್ನ ರೂಮಿಗೆ ಹೋಗು ಎಂದು ಎಂದಳು ನಗುತ್ತಾ. ಅದಕ್ಕೆ ನಿಖಿಲ್, ಸರಿ ಆಯ್ತು ಪಲ್ಲವಿ, ನೀನು ಮಂಚದ ಮೇಲೆ ಮಲಗಿಕೋ, ನಾನು ಇಲ್ಲಿ ಸೋಫಾದ ಮೇಲೆ ಮಲಗುತ್ತೇನೆ ಎಂದು ಸೋಫಾದ ಹತ್ತಿರ ನಡೆದನು. ಅಯ್ಯೋ, ಏನೂ ಬೇಕಾಗಿಲ್ಲ, ನನಗೋಸ್ಕರ ನೀವು ಮಂಚವನ್ನು ತ್ಯಾಗ ಮಾಡುವುದು ಬೇಡ, ನೀವೇ ಮಂಚದ ಮೇಲೆ ಮಲಗಿ, ನಾನೇ ಸೋಫಾ ಮೇಲೆ ಮಲಗುತ್ತೇನೆ ಎಂದಳು.
ಬೇಡ, ನಿನಗೆ ಅದೆಲ್ಲ ಅಭ್ಯಾಸ ಇರುವುದಿಲ್ಲ, ನಾನೇ ಮಲಗುತ್ತೇನೆ ಇಬ್ಬರೂ ವಾದಿಸತೊಡಗಿದರು. ನಂತರ ಪಲ್ಲವಿ, ಇದೇ ಮಂಚದಲ್ಲಿ ಇಬ್ಬರು ಮಲಗೋಣ, ನನ್ನದೇನೂ ಅಭ್ಯಂತರವಿಲ್ಲ ಎಂದಳು. ನಿಖಿಲ್ಗೆ ನಂಬಬೇಕೋ ಬಿಡಬೇಕೋ ಒಂದೂ ಅರ್ಥವಾಗಲಿಲ್ಲ. ಅವನು ಅವಳ ಮುಖವನ್ನೇ ನೋಡುತ್ತಾ, ಪಲ್ಲು, ಸಾರಿ ಸಾರಿ ಪಲ್ಲವಿ, ನೀನು ಹೇಳ್ತಾ ಇರೋದು ನಿಜಾನಾ ಎಂದನು ನಂಬಲಾರದವನಂತೆ. ಪರವಾಗಿಲ್ಲ, ಇನ್ಮೇಲೆ ನೀವು ನನ್ನ ಪಲ್ಲು ಅಂತಾನೆ ಕರೀರಿ, ನೀವಾಗೆ ಕರೆದರೆ ನನಗೆ ತುಂಬ ಇಷ್ಟ ಆಗುತ್ತೆ ಎಂದಳು. ಇವಳು ಕೊಡುತ್ತಿರುವ ಒಂದೊಂದು ಶಾಕ್ಗೂ ನನ್ನ ಹೃದಯ ಹೊಡೆದು ಹೋಗದಿದ್ದರೆ ಸಾಕಪ್ಪ ಎಂದುಕೊಂಡು, ಸರಿ ಗುಡ್ ನೈಟ್ ಎಂದು ಮಂಚದ ತುದಿಗೆ ಅವಳಿಗೆ ಬೆನ್ನು ಹಾಕಿ ಮಲಗಿದ್ದನು. ಅವನ ಹೃದಯ ತುಂಬ ಹರ್ಷಿಸುತ್ತಿತ್ತು. ಕನಸಿನಲ್ಲಿ ಕಂಡ ನಿಧಿ ಇಂದು ತನ್ನ ಮಂಚದಲ್ಲಿ ಮಲಗಿರುವುದನ್ನು ನೆನೆದ ಅವನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಸದ್ಯ ಇಷ್ಟೊಂದು ಬದಲಾಗಿದ್ದಾಳೆ, ನನಗೆ ಅಷ್ಟೇ ಸಾಕು. ನಾವಿಬ್ಬರೂ ಜೀವನದಲ್ಲಿ ಹೀಗೆ ಒಂದಾಗಿರುವಂತೆ ಆಶೀರ್ವದಿಸು ಎಂದು ಮನದಲ್ಲೇ ಸಾವಿರ ಸಾವಿರ ಸಲ ದೇವರಿಗೆ ಧನ್ಯವಾದ ತಿಳಿಸಿದನು. ಹೀಗೆ ಯೋಚಿಸುತ್ತಿದ್ದವನ ಮೈಮೇಲೆ ಪಲ್ಲವಿ ಕೈ ಇಟ್ಟಳು. ಏರುಪೇರಾಗುತ್ತಿದ್ದ ಅವನ ಹೃದಯದ ಬಡಿತವನ್ನು ಒಂದು ತಹಬದಿಗೆ ತಂದುಕೊಂಡು ಅತ್ತ ತಿರುಗಿ ನೋಡಿದನು. ಪಲ್ಲವಿ ಅವನ ಪಕ್ಕ ಅತೀ ಸಮೀಪದಲ್ಲಿ ಮಲಗಿ ಅವನ ಬೆನ್ನ ಮೇಲೆ ತನ್ನ ಕೈ ಇಟ್ಟಿದ್ದಳು. ಪಲ್ಲು, ನೀ ನೀನಾ ಎಂದನು ತೊದಲುತ್ತಾ. ಹೌದು ನಾನೇ. ಯಾಕೆ ನಿಮ್ಮತ್ರ ಬರಬಾರದಾ ಎಂದಳು ತುಟಿಯಂಚಿನಲ್ಲೇ ನಗುತ್ತಾ. ಅದು ನೀನು ಹೀಗೆ ಯಾಕೆ ಬಿಡಿ ಬಿಡಿಯಾಗಿ ಕೇಳಿದನು. ನಿಮಗೆ ಗೊತ್ತಿಲ್ವಾ, ಗಂಡ ಹೆಂಡತಿ ಅಂದ್ರೆ ಹೀಗೆ ಇರುತ್ತಾರೆ ತಾನೇ? ನೀವು ನನ್ನ ಗಂಡ ತಾನೇ ಎಂದಳು ಎದ್ದು ಕುಳಿತುಕೊಳ್ಳುತ್ತಾ. ಅದು ಆಗಲ್ಲ ಪಲ್ಲು, ನೀನು ನನ್ನ ಹತ್ತಿರ ಹೀಗೆ ಮತ್ತೆ ತಡವರಿಸಿದನು. ಅದು ಇಲ್ಲ ಇದು ಇಲ್ಲ, ನಾನು ನಿಮ್ಮ ಹೆಂಡತಿ, ನೀವು ನನ್ನ ಗಂಡ. ಇನ್ಮೇಲೆ ನಾವು ಹೀಗೆ ಇರಬೇಕು, ಇರೋಣ ಆಯ್ತಾ ಎಂದಳು ಅವನ ಮೇಲಿನ ತನ್ನ ಹಿಡಿತವನ್ನು ಇನ್ನೂ ಬಿಗಿಗೊಳಿಸುತ್ತಾ. ನೀನು ಎಷ್ಟೊಂದು ಬದಲಾಗಿದ್ದೀಯಾ ಅಂದರೆ ನನಗೆ ನಂಬೋಕೆ ಆಗ್ತಿಲ್ಲ ಪಲ್ಲು. ನನಗಂತೂ ಎಲ್ಲ ಕನಸಿನಲ್ಲಿ ನಡೆದಂತೆ ಭಾಸವಾಗುತ್ತಿದೆ ಎಂದನು ನಿಖಿಲ್. ನನಗೆ ಗೊತ್ತು ನಾನು ನಿಮಗೆ ಎಷ್ಟೊಂದು ನೋವು ಮಾಡಿದ್ದೇನೆ ಎಂದು. ಇದನ್ನೆಲ್ಲ ನಿಮಗೆ ನಂಬಲು ಸಾಧ್ಯವಾಗುತ್ತಿಲ್ಲ ಎಂದು. ಆದರೆ ನಾನು ನಾಟಕವಾಡುತ್ತಿಲ್ಲ, ಇದೆಲ್ಲ ನಿಜ. ನಾನು ಮನಸ್ಫೂರ್ತಿಯಾಗಿ ನಿಮ್ಮನ್ನು ಗಂಡ ಎಂದು ಒಪ್ಪಿಕೊಂಡಿದ್ದೀನಿ. ನನ್ನ ತಪ್ಪಿನ ಅರಿವು ನನಗಾಗಿದೆ. ನಾನೇ ಅವತ್ತು ಹೇಳಿದ್ದೆ, ನಾನು ಆಕಾಶ, ನೀವು ಭೂಮಿ, ನಾವಿಬ್ಬರೂ ಯಾವತ್ತಿಗೂ ಒಂದಾಗಲು ಸಾಧ್ಯವಿಲ್ಲ ಎಂದು. ಆದರೆ ಆಕಾಶ ಭೂಮಿ ಬೇರೆ ಬೇರೆಯಾದರೂ ದೂರದಿಂದೆಲ್ಲೋ ಕೂಡಿಕೊಂಡಂತೆ ಕಾಣುತ್ತದೆ ಅಲ್ಲವೇ? ಅದಕ್ಕೆ ಕ್ಷಿತಿಜ ಎನ್ನುತ್ತಾರೆ. ನಾವಾಗೆ ಇಷ್ಟು ದಿನ ದೂರವಿದ್ದವರು ಈಗ ಒಂದಾಗುತ್ತಿದ್ದೇವೆ. ನಾನು ನಿಮ್ಮ ಗೆಳತಿಯಲ್ಲ ಎಂದು ಅಂದುಕೊಂಡಿದ್ದೆ, ಈ ದಿನ ಹೇಳುತ್ತಿದ್ದೇನೆ, ನಾನು ನಿಮ್ಮ ಜೀವದ ಗೆಳತಿ, ನೀವು ನನ್ನ ಜೀವದ ಗೆಳೆಯ.
ಇನ್ನು ಮುಂದೆ ಇಬ್ಬರು ಒಂದಾಗಿರೋಣ. ನನಗೆ ನಿಮ್ಮನ್ನು ಬಿಟ್ಟು ಬದುಕಲು ಸಾಧ್ಯವಿಲ್ಲ. ನಿಮ್ಮ ಪ್ರೀತಿಯ ಆಳ ನನಗೆ ಅರ್ಥವಾಗಿದೆ. ದಯವಿಟ್ಟು ನನ್ನನ್ನು ನಿಮ್ಮ ಹೆಂಡತಿಯಾಗಿ ಸ್ವೀಕರಿಸುತ್ತೀರಾ ಎಂದಳು ಅಳುಮುಖ ಮಾಡಿಕೊಂಡು. ನಿಖಿಲ್ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಹಣೆಗೆ ತುಂಬ ಪ್ರೀತಿಯಿಂದ ಒಂದು ಮುತ್ತನಿಟ್ಟು, ಈ ನಿಖಿಲ್ ಯಾವತ್ತಿಗೂ ನಿನ್ನವನೇ. ಈ ದಿನಕ್ಕಾಗಿ ನಾನು ಎಷ್ಟು ದಿನದಿಂದ ಕಾಯುತ್ತಿದ್ದೆ ಗೊತ್ತಾ? I love you Pallu ಎಂದು ತನ್ನ ಕೈ ಚಾಚಿದನು. ಅವಳು ಅವನ ತೋಳತಕ್ಕೆಯೊಳಗೆ ಸೇರಿಕೊಂಡು ಅವನ ಎದೆಯ ಮೇಲೆ ತಲೆಯಿಟ್ಟು, I love you Nikhil, I love you so much ಎಂದು ಅವನ ಕೆನ್ನೆಗೆ ತುಟಿಯೂರಿದಳು. ಅವರಿಬ್ಬರ ಬಾಂಧವ್ಯ ನೋಡಿ ಬೆಳದಿಂಗಳ ಚಂದ್ರಮ ತನ್ನ ತಂಪಾದ ಬೆಳದಿಂಗಳನ್ನು ಚೆಲ್ಲಿ ನಗುತ್ತಾ ಅವರಿಬ್ಬರಿಗೂ ಏಕಾಂತ ಮಾಡಿಕೊಟ್ಟು ಮೋಡಗಳ ಮರೆಯಲ್ಲಿ ಮರೆಯಾದನು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.